ನಮಸ್ತೆ ವೀಕ್ಷಕರೇ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವೀಕ್ಷಕರೇ, ಭಾರತ ಮತ್ತು Pakistan ದ ನಡುವೆ ಯುದ್ಧ ಆರಂಭ ಆಗುವಂಥ ಎಲ್ಲ ಲಕ್ಷಣಗಳು ಕಾಣಸಿಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ನೀಡ್ತಾ ಹೋಗ್ತೀನಿ. ಜೊತೆಗೆ ದೇಶಾದ್ಯಂತ ಮಾಕ್ ಡ್ರಿಲ್ಗೆ ಸೂಚಿಸಲಾಗಿದೆ. ನಾಳೆ ದೇಶದ 244 ಜಿಲ್ಲೆಗಳಲ್ಲಿ mock drill ಮಾಡಲಾಗುತ್ತೆ. ಸೊ ಏನಿದು mock drill? ಸೊ ಮಾಕ್ ಡ್ರಿಲ್ಲಿಂದ ಆಗ್ತಕ್ಕಂತಹ ಉಪಯೋಗಗಳು ಏನು, ಏನಕ್ಕೆ ಮಾಡಲಾಗಿತ್ತೆ ಅನ್ನುವಂಥದ್ದು, ಜೊತೆಗೆ ಈ ಮುಂಚೆ ಈ ಒಂದು mock drill ಅಭ್ಯಾಸವನ್ನು ಏನಾದರೂ ಮಾಡಲಾಗಿತ್ತು ಅನ್ನುವಂತಹ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಜೊತೆಗೆ ಭಾರತ ಮತ್ತು Pakistan ದ ನಡುವೆ ಏನು ಯುದ್ಧಕ್ಕೆ ಸಂಬಂಧಪಟ್ಟಾಗೆ ಮಾಹಿತಿಯನ್ನು ಕೂಡ ಕೊಡ್ತಾ ಹೋಗ್ತೀನಿ. ಸೊ ಯಾರೇನು ನಮ್ಮ Lucky Media Kannada YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ದೇಶಾದ್ಯಂತ 244 ಜಿಲ್ಲೆಗಳಲ್ಲಿ ಮಾಕ್ ಡ್ರಿಲ್ಗೆ ಕೇಂದ್ರ ಗೃಹ ಸಚಿವಾಲಯ ಸೂಚಿಸಿದೆ. ಏನಿದು mock drill ಅಂತ ಹೇಳ್ತಾ, ಸೊ mock drill ಅನ್ನುವಂಥದ್ದು ರಕ್ಷಣಾ ಅಣುಕು ಕವಾಯತು ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಏನು ನಾಗರಿಕ ರಕ್ಷಣಾ ಅಣುಕು ಕವಾಯತು ಅನ್ನುವಂಥದ್ದು. ಸೊ ನಾಗರಿಕರು ಯುದ್ಧದ ಸಂದರ್ಭದಲ್ಲಿ ಹೇಗೆ ರಕ್ಷಣೆಯನ್ನು ಮಾಡಬೇಕು, ಅದರ ಜೊತೆ ಜೊತೆಗೆ ದೇಶದಲ್ಲಿರ್ತಕ್ಕಂತಹ ಅಣು ಸ್ಥಾವರಗಳನ್ನು ಹೇಗೆ, ಉಷ್ಣ ವಿದ್ಯುತ್ ಸ್ಥಾವರಗಳನ್ನು ಹೇಗೆ ರಕ್ಷಣೆ ಮಾಡಬೇಕು ಅನ್ನುವಂಥದ್ದು. ಸೊ ಈ ಮುಖಾಂತರ ಅಣುಕು ಮಾಡುವ ಮುಖಾಂತರ ಸೊ ಇದನ್ನು ದೇಶದಲ್ಲಿರ್ತಕ್ಕಂಥ ನಾಗರಿಕರನ್ನು ಯುದ್ಧಕ್ಕೆ ಸಜ್ಜು ಮಾಡುವಂಥದ್ದು, ಜೊತೆಗೆ ಅವರಲ್ಲಿ ಯುದ್ಧದ ಬಗ್ಗೆ ಅವೇರ್ನೆಸ್ಸನ್ನು ಮೂಡಿಸುವಂಥದ್ದು, ಇದು ಸರ್ಕಾರ ಕೈಗೊಳ್ಳುವಂತಹ ಒಂದು ನಾಗರಿಕ ರಕ್ಷಣಾ ಅಣಕು ಕವಾಯತು ಅಂತ ಹೇಳ್ಬೋದು. ಇದನ್ನೇ mock drill ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಮಾಕ್ ಡ್ರಿಲ್ಲನ್ನು ಹಿಂದೆ ಇಂದಿರಾ ಗಾಂಧಿಯವರು ಪ್ರಧಾನಿಯಾದಂತಹ ಸಂದರ್ಭದಲ್ಲಿ 1971ರಲ್ಲಿ Pakistan ದ ವಿರುದ್ಧ ಏನು ಯುದ್ಧನ ಘೋಷಣೆ ಆಗಿತ್ತು, ಆ ಒಂದು ಸಂದರ್ಭದಲ್ಲಿ ಮಾಡಲಾಗಿತ್ತು ಅನ್ನುವಂಥದ್ದು ತಿಳಿದು ಬರ್ತಾ ಇದೆ ಇತಿಹಾಸವನ್ನು ಕೆದಕಿದಾಗ. ಮತ್ತೆ 54 ವರ್ಷದ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಈ ಒಂದು ಮಾಕ್ ಡ್ರಿಲ್ಲನ್ನು ಮಾಡಲಾಗುತ್ತೆ ಅನ್ನುವಂಥದ್ದು. ಸೊ ಈ ಮುಖಾಂತರ ಭಾರತ Pakistan ದ ವಿರುದ್ಧ ಯುದ್ಧಕ್ಕೆ ಸಜ್ಜುಗೊಳ್ತಾ ಇದೆ. ಈ ಮುಖಾಂತರ ಭಾರತ Pakistan ದ ಮೇಲೆ ಯುದ್ಧ ಮಾಡಲಿಕ್ಕೆ ಪೂರ್ವ ಸನ್ನದ್ಧವಾಗಿದೆ ಅನ್ನುವಂಥದ್ದು ಇಲ್ಲಿ ತಿಳಿತಾ ಹೋಗ್ಬೋದಾಗುತ್ತೆ ಸ್ನೇಹಿತರೆ. ಈ ಮುಖಾಂತರ ಪ್ರಧಾನಿ ನರೇಂದ್ರ ಮೋದಿ ಅವರು ಯುದ್ಧ ಮಾಡಲೇಬೇಕನ್ನುವಂತಹ ಮನಸ್ಥಿತಿಯಲ್ಲಿ ಇದ್ದಾರಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಕಾಣಸಿಗ್ತಾ ಹೋಗ್ತದೆ. ಏನು ಏಪ್ರಿಲ್ 22ರಲ್ಲಿ ಏನು ಶ್ರೀನಗರದ pahalgam ಪ್ರದೇಶದಲ್ಲಿ ಏನು ನಡೆದಿದ್ದಂತಹ ಏನು ಉಗ್ರರ ನರಮೇಧಕ್ಕೆ ಸಂಬಂಧಪಟ್ಟ ಹಾಗೆ ಭಾರತ Pakistan ದ ವಿರುದ್ಧ ಪ್ರತೀಕಾರವನ್ನು ತೀರಿಸಲೇಬೇಕು ಅನ್ನುವಂಥದ್ದು ಸ್ನೇಹಿತರೆ ಎಲ್ಲರ ಆಶೆಯಾಗಿದೆ. ಅದರಲ್ಲೂ ಕೂಡ ರಾಜನಾಥ್ ಸಿಂಗ್ ಅವರು ಕೂಡ ದೇಶದ ಪ್ರಜೆಗಳು ಏನು ಯೋಚನೆ ಮಾಡ್ತಿದ್ರೋ, ಸೊ ನಿಮ್ಮ ಮನಸ್ಸಿನಲ್ಲಿ ಏನಿದೆಯೋ ಅದನ್ನೇ ನಾವು ಮಾಡಲಿಕ್ಕೆ ತಯಾರಿದ್ದೀವಿ ಅನ್ನುವಂತಹ ಹೇಳಿಕೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಈ ಮುಖಾಂತರ ಎಲ್ಲೋ ಒಂದು ರೀತಿ ದೇಶ ಸನ್ನದ್ಧವಾಗ್ತಾ ಇದೆ Pakistan ದ ವಿರುದ್ಧ ಯುದ್ಧವನ್ನು ಮಾಡಲಿಕ್ಕೆ ಅನ್ನುವಂಥದ್ದು. ಸ್ನೇಹಿತರೆ, ಈ ಮಾಕ್ ಡ್ರಿಲ್ನ ಒಂದು ಪರಿಕಲ್ಪನೆ ಅನ್ನುವಂಥದ್ದು ಒಂದು ರೀತಿಯಾಗಿರ್ತಕ್ಕಂಥ ತುರ್ತು ಪರಿಸ್ಥಿತಿಯನ್ನು ಸೃಷ್ಟಿ ಮಾಡುವಂಥದ್ದು. ಈ ಮುಖಾಂತರ ನಾಗರಿಕರು ತಮ್ಮನ್ನು ತಾವು ಬಚಾಯಿಸ್ಕೊಳ್ಳುವಂಥದ್ದು ಅಥವಾ ರಕ್ಷಣೆ ಮಾಡಿಕೊಳ್ಳುವಂಥದ್ದು, ಜೊತೆಗೆ ತಾವಿರ್ತಕ್ಕಂಥ ಏರಿಯಾವನ್ನು ಕೂಡ ರಕ್ಷಣೆಗೊಳಪಡಿಸ್ತಕ್ಕಂಥದ್ದು, ಜೊತೆಗೆ ನಮ್ಮಲ್ಲಿರ್ತಕ್ಕಂಥ ಅಣುಸ್ಥಾವರಗಳನ್ನು, ವಿದ್ಯುತ್ ಸ್ಥಾವರಗಳನ್ನು ರಕ್ಷಣೆ ಮಾಡುವಂಥ ಒಂದು ಅಣುಕು ಪ್ರದರ್ಶನವನ್ನು ಮಾಡುವ ಮುಖಾಂತರ ನಾವು ಹೇಗೆ ಸನ್ನದ್ಧವಾಗಿದ್ದೀವಿ ಯುದ್ಧಕ್ಕೆ ಅನ್ನುವಂಥದ್ದು ತಿಳಿದುಕೊಳ್ಳುವಂಥ ಒಂದು ಪ್ರಯತ್ನ ಆಗಿರುತ್ತೆ ಸ್ನೇಹಿತರೆ. ಸೊ ಈ ಮುಖಾಂತರ ನಾಗರಿಕರನ್ನು ಒಂದು ರೀತಿ ಎಚ್ಚರಗೊಳಿಸುವಂಥದ್ದು ಇರ್ಬೋದು. ಸೊ ಈ ಒಂದು mock drill ಅನ್ನುವಂಥದ್ದು ದೇಶಾದ್ಯಂತ 244 ಜಿಲ್ಲೆಗಳಲ್ಲಿ ಮಾಡಲಿಕ್ಕೆ ತೀರ್ಮಾನ ಮಾಡಲಾಗಿದೆ. ಅದರಲ್ಲೂ ಕರ್ನಾಟಕಕ್ಕೆ ಸಂಬಂಧಪಟ್ಟಾಗೆ 3 ಜಿಲ್ಲೆಗಳನ್ನು ಆಯ್ಕೆ ಮಾಡಲಾಗಿದೆ. ಬೆಂಗಳೂರು ನಗರ, ರಾಯಚೂರು ಮತ್ತು ಕಾರವಾರ ಅಂತಕ್ಕಂಥದ್ದು. ಸೊ ಬೆಂಗಳೂರು ಅಂತಂದರೆ ನಮ್ಗೆ ನೆನಪಾಗ್ತಂಥ IT BT sector, DRDO ಇರ್ಬೋದು, ಇಸ್ರೋ ಪ್ರತಿಯೊಂದು ಕೇಂದ್ರ ಕಚೇರಿನೂ ಕೂಡ ಬೆಂಗಳೂರಲ್ಲಿ ನಾವು ಗಮನಿಸಬಹುದಾಗುತ್ತೆ. ಅದ್ರ ಜೊತೆಗೆ ಕೈಗಾ ಅಣುಸ್ಥಾವರ ಇರ್ತಕ್ಕಂಥ ಕಾರವಾರದಲ್ಲಿ ಇರ್ಬೋದು, ಜೊತೆಗೆ ಉಷ್ಣ ವಿದ್ಯುತ್ ಸ್ಥಾವರ ಇರ್ತಕ್ಕಂಥ ರಾಯಚೂರಲ್ಲಿ ಕೂಡ ಈ 3 ಜಿಲ್ಲೆಗಳನ್ನು ಆಯ್ಕೆ ಮಾಡಲಾಗಿದೆ. ಸೊ ನಾಳೆ ಸಂಜೆ 4ಕ್ಕೆ ಮಾಡಲಾಗುತ್ತೆ ಅನ್ನುವಂತಹ ಮಾಹಿತಿ ಕೂಡ ಬರ್ತಾ ಇದೆ ಕರ್ನಾಟಕ ಒಂದು ಸರ್ಕಾರದಿಂದ ಅನ್ನುವಂಥದ್ದು. ಸೊ ಈ ಒಂದು ಮಾಕ್ ಡ್ರಿಲ್ಗೆ ಸಂಬಂಧಪಟ್ಟ ಹಾಗೆ ದೇಶಾದ್ಯಂತ ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಿದ್ದಾರೆ. 54 ವರ್ಷಗಳ ನಂತರ ಈ ಒಂದು ಮಾಕ್ ಡ್ರಿಲ್ಲನ್ನು ಏರ್ಪಡಿಸಲಾಗಿದೆ. ಸೊ ಈ ಮುಖಾಂತರ ಎಲ್ಲರೂ ಕೂಡ ಸನ್ನದ್ಧರಾಗಿದ್ದಾರೆ ಈ ಒಂದು ಮಾಕ್ ಡ್ರಿಲ್ಲನ್ನು ನೋಡಲಿಕ್ಕೆ ಅನ್ನುವಂಥದ್ದು, ಕಣ್ತುಂಬಿಕೊಳ್ಳಿಕ್ಕೆ ಅನ್ನುವಂಥದ್ದು. ಒಂದು ತುರ್ತು ಪರಿಸ್ಥಿತಿಯ ಸೃಷ್ಟಿ ಹೇಗಿರುತ್ತೆ, ಒಂದು ರೀತಿಯಾದಂತಹ ಒಂದು ರಕ್ಷಣಾ ಅಣುಕು ಕವಾಯತು ಹೇಗಿರುತ್ತೆ ಅನ್ನುವಂಥದ್ದಕ್ಕೂ ಎಲ್ಲರೂ ಕೂಡ ಕ್ಯೂರಿಯಾಸಿಟಿಯಿಂದ ಕಾಯ್ತಿದ್ದಾರೆ ಅನ್ನುವಂಥದ್ದು ಆಗುತ್ತೆ ಸ್ನೇಹಿತರೆ. ಸೊ ಯಾರೆಲ್ಲ ಈ ವಿಡಿಯೋ ನೋಡಿದ್ರೆ ಅವರಿಗೆ ಧನ್ಯವಾದಗಳು. ಸೊ ಯಾರಿನ ನಮ್ಮ Lucky Media Kannada YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಭಾರತ Pakistan ದ ವಿರುದ್ಧ ಯುದ್ಧ ಘೋಷಣೆ ಮಾಡಬೇಕು, ಯುದ್ಧವನ್ನು ಮಾಡಲೇಬೇಕು ಅನ್ನುವಂಥದ್ದು ಭಾರತೀಯ ನಾಗರಿಕ ಆಶಯ ಆಗಿದೆ ಅನ್ನುವಂಥದ್ದು. ಇದಕ್ಕೆ ಸಂಬಂಧಪಟ್ಟಾಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಆದಷ್ಟು ಬೇಗ ಒಂದು ಡಿಸಿಷನ್ ತೆಗೆದುಕೊಳ್ಳಿ ಅಂತ ಹೇಳೋದಂಥದ್ದಷ್ಟೇ ನಮ್ಮ ಆಶಯ.